Hey guys, welcome back to our channel. So ನಾನಿವಾಗ ನೈಟಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ನೈಟ್ ಬಂದು ನಾನಿಲ್ಲಿ ನಮ್ಮ ಅಮ್ಮನ ಬ್ಲೌಸ್ನ ರೆಡಿ ಮಾಡ್ತಾ ಇದ್ದೀನಿ, because morning ಸ್ವಲ್ಪ ಸ್ಪೆಷಲ್ ಡೇ ಇತ್ತು, ಅದಕ್ಕೋಸ್ಕರ. ಆ್ಯಂಡ್ ಮಾರ್ನಿಂಗ್ ನಾಲ್ಕು ಗಂಟೆಗೆ ನಾನು ಎದ್ದಿರೋದು, ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದು ನಾನೆಲ್ಲೋ ಹೋಗೋದಿದೆ, ಸೊ ರೆಡಿಯಾಗಿದ್ದೀನಿ. ಆ್ಯಂಡ್ ನೈಟೇ ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೆ ಕೇಕ್ ತಂದು, because ನನ್ನ ಮಗನ ಬರ್ತಡೇ ಇತ್ತು ಅವತ್ತು. ಸೊ ಅದರಿಂದ ಟ್ವೆಂಟಿ ಫೋರ್ತ್ ಅವ್ನ ಬರ್ತಡೇ ಇತ್ತು. ಸೊ ಅದೆಲ್ಲ ರೆ ನೈಟೇ ರೆಡಿ ಮಾಡಿಟ್ಟಿದ್ದೆ. ಮಾರ್ನಿಂಗಲ್ಲಿದ್ದು ಅದು ಸ್ವಲ್ಪ ಪ್ರಿಪರೇಷನ್ ಅರ್ಧದಲ್ಲೇ ಬಿಟ್ಟು ಅಲ್ಲಿಂದ ಮತ್ತೆ ಹೊರಟೆ. ಸೊ ಹೊರಟಿದ್ದು ನಾನು ಎಲ್ಲಿಗೆ ಅಂತ ಅಂದರೆ ನಿಮಗೆ ತಿಳಿಸ್ತೀನಿ. ನಮ್ಮ ಕೊಲೀಗ್ ಜೊತೆ ನಾನು ಎಲ್ಲಿ ಕೆಲಸ ಮಾಡ್ತಾಯಿದ್ದೀನಿ, ಸೊ ಅದೇ ರೀತಿ ಒಂದು ಜಾಬ್ ಮಾಡ್ತಾರೋ ಅವ್ರ ಜೊತೆ ನಾನು ಹೊರಟ್ವಿ. ಕುಶಾಲನಗರಕ್ಕೆ ನಾವು ಎಂಟ್ರಿ ಆದ್ವಿ, because ನಮಗೆ ಮೀಟಿಂಗ್ ಇತ್ತು. ನಾ ಏನು ಜಾಬ್ ಮಾಡ್ತಾಯಿದ್ದೀನಲ್ಲ, ಸೊ ಅದ್ರ ಕಡೆಯಿಂದ ಸ್ವಲ್ಪ ಮೀಟಿಂಗ್ ಇತ್ತು. ಸೊ ಅಲ್ಲಿಗೆ ನಾವು ಹೋಗಿದ್ವಿ, ಟ್ರೈನಿಂಗ್ ಆ್ಯಕ್ಚುಲಿ. ಸೊ ಅಲ್ಲಿ ಸ್ವಲ್ಪ ಒಂದು ಏನೇ ನಾವು ಸರ್ವಿಸ್ಗಳು ಕೊಡ್ತೀವಿ ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ಡೀಟೇಲ್ಸ್ಗಳನ್ನ ಕೊಟ್ಟರು. ಇಲ್ಲಿ ನನ್ನ ಥರನೇ ಕೆಲಸ ಮಾಡ್ತಿರೋ ಹೊಸ್ದಾಗಿ ಜಾಯ್ನ್ ಆಗಿರೋಂಥ ಎಲ್ಲ ವರ್ಕರ್ಸ್ಗಳಿದ್ದಾರೆ, ವಿ ಎಲ್ ಇಗಳು. ಸೊ ಅವ್ರ ಜೊತೆ ನಾನಿಲ್ಲಿ ಸ್ವಲ್ಪ ಅದ್ರ ಬಗ್ಗೆ ಡೀಟೇಲ್ಸ್ಗಳೆಲ್ಲ, ನಾ ಎಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಅದ್ರ ಬಗ್ಗೆ ಡೀಟೇಲ್ಸ್ಗಳೆಲ್ಲ ತಿಳ್ಕೊಂಡ್ವಿ. ಆ್ಯಂಡ್ ಅದಾದಮೇಲೆ ಮತ್ತೆ ಅಲ್ಲಿಂದ ಹೊರಟ್ವಿ. ಆ್ಯಂಡ್ ಹೊರಟಾಗ ಆಲ್ಮೋಸ್ಟ್ ಒಂದು ಸಿಕ್ಸ್ ಓ ಕ್ಲಾಕ್ ಆಗಿತ್ತು ನನ್ನ ಫ್ರೆಂಡ್ಸ್ಗಳೆಲ್ಲ. ಹಾಗೆ ಮನೆಗೆ ಬಂದಾಗ ಆಲ್ಮೋಸ್ಟ್ ನಾನು ಬಂದು ತುಂಬ ಒಂದು ಎಂಟು ಎಂಟೂವರೆ ಆಯಿತು ನಾನು ಮನೆಗೆ ಬರೋ ಅಷ್ಟರಲ್ಲೇ. ಮಗನ ಬರ್ತಡೇ ಆಗಿರೋದ್ರಿಂದ ನಾನು ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿ
ಬರೋ ಅಷ್ಟರಲ್ಲಿ ಎಂಟು ಗಂಟೆ ಆಗಿದೆ ಗೈಸ್. ಇವತ್ತು ನಾವು ಮನೆ ಎಲ್ಲನೂ ಕ್ಲೀನ್ ಮಾಡಾಗಿದೆ. ಇವಾಗ ನಮ್ಮದು ಒಂಚೂರು ಕೇಕಿನ ತಯಾರಿ ಇದೆ, ಅದನ್ನು ಮಾಡಿಕೊಂಡು ಇನ್ನು ಬೇಕಾದಷ್ಟು ಕೆಲಸಗಳಿದ್ದಾವೆ, ಅದನ್ನೆಲ್ಲ ಮಾಡಬೇಕು. ಹಾಗೆ ನಾನು ಕೂಡ ರೆಡಿ ಆಗಬೇಕು. ನೆಕ್ಸ್ಟ್ ಈ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಓಕೆ,
ಫೈನಲ್ ಆಗಿ ನನ್ನ ಒಂದು ಕೇಕ್ನ ಪ್ರಿಪ್ರೇಷನ್ ಕೂಡ ಮುಗೀತು. ನಮ್ಮ ತಂದೆ ಕೇಕ್ನ ಇಟ್ಕೊಂಡಿದ್ದಾರೆ, because ನಾನು ವೀಡಿಯೋ ಶೂಟ್ ಮಾಡ್ತೀನಿ, ಸ್ವಲ್ಪ ಎತ್ತಿಟ್ಕೊಂಡಿರಿ, ಫಸ್ಟು ಡೆಕೋರೇಷನ್ ತೋರಿಸೋಣ ಅಂತ ಹೇಳಿದೆ. ಸೊ ಅದಕ್ಕೋಸ್ಕರ. ಆ್ಯಂಡ್ ಆ್ಯಕ್ಚುಲಿ ಅವನ ಬರ್ತಡೇ ನನ್ನ ಬರ್ತಡೇ ಒಂದೊಂದೇ ದಿನ ಗ್ಯಾಪ್ ಇದ್ದಿದ್ದರಿಂದ ಟ್ವೆಂಟಿ ಫೋರ್ತ್ ಅವನದಾದರೆ ಟ್ವೆಂಟಿ ಫಿಫ್ತ್ ನನ್ನ ಬರ್ತಡೇ ಆಗಿತ್ತು. ಸೊ ಇಬ್ಬರದ್ದು ಸೆಲೆಬ್ರೇಷನ್ ಒಂದೇ ಸಲ ಮಾಡಿದ್ವಿ. ಹಿಂದಿನ ವರ್ಷದ್ದು ನೀವು ನೋಡಿಲ್ಲ ಅಂದರೆ ನೋಡಿ. ಹಾಗೆ ಇಲ್ಲಿ ನೋಡ್ತಾ ಇರೋ ಹಾಗೆ ನಾನು ತುಂಬ ಸಿಂಪಲಾಗಿ ಅಲ್ಲಿಂದ ಬಂದು ಆ ಒಂದು ಟೈಮ್ ಗ್ಯಾಪ್ ಏನಿದೆ ಆ ಗ್ಯಾಪಲ್ಲಿ ನಾನು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಿಂಪಲಾಗಿ ನಮ್ಮ ತಂದೆ ಕೂಡ ಹೆಲ್ಪ್ ಮಾಡಿದ್ರು. ಅಷ್ಟು ನೀಟಾಗಿ ಸಿಂಪಲಾಗಿ ಒಂದು ಸೆಲೆಬ್ರೇಷನ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ನಮ್ಮ ತಂದೆ ಇದೆಲ್ಲ ಬೇಡ, ಸಿಂಪಲಾಗಿ ಮಾಡೋಣ ಅಂತ ಹೇಳಿದರು.
ಹಾಯ್.
ಬಟ್ ಆದರೂ ಕೇಳಬೇಕಲ್ಲ, ಮಗನ ಬರ್ತಡೇ ಸ್ವಲ್ಪನಾದರೂ ಚೆನ್ನಾಗಿ ಮಾಡೋಣ ಅಂತ ಹೇಳಿ. ಸೊ ಕೇಕ್ ನೋಡ್ತಾ ಇದ್ರಲ್ಲ, ಇದೇನೆ. ಆ್ಯಂಡ್ ಇದನ್ನು ನಾನು ಓನಾಗೆ ಮಾಡಿದ್ದೀನಿ, ಅದು ನಿಮಗೂ ಕೂಡ ಗೊತ್ತು. ಆ್ಯಂಡ್ ಇದ್ರ ವಿಡಿಯೋ ನಾನು ಆದಷ್ಟು ಬೇಗ ಇದೇ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ, ಸೊ ಮಿಸ್ ಮಾಡದೆ ನೋಡಿ.
ಹಾಂ, ಹಸಿ
ಆ್ಯಂಡ್ ಒಂದು ಪುಟ್ಟದಾಗಿ ಆದಂಥ ಒಂದು ಪುಟಾಣಿ ಸೆಲೆಬ್ರೇಷನ್ ಹೇಗಿತ್ತು, ಹಾಗೆ ನನ್ನ ಮಗನ ಬರ್ತಡೇ ದಿನನೇ ಇಷ್ಟು ಬ್ಯುಸಿ ಸ್ಕೆಡ್ಯೂಲ್ ಇತ್ತು ನನಗೆ.
ಅಷ್ಟೇ ಅದು. ಹೋಯ್ತು ಕಂದ್ಬಿಡೋಣ, ಅದು ಹತ್ತುತ್ತಾ ಇಲ್ಲ.
ಸೊ ಅದನ್ನೆಲ್ಲ ಮುಗಿಸ್ಕೊಂಡು ನಾ ಒಂದು ಪುಟ್ಟ ಬರ್ತಡೇನ ನಾನು ಆಚರಿಸೋಕ್ಕೆ ಟ್ರೈ ಮಾಡಿದ್ದೀನಿ.
ಕಾಲೆತ್ತು ಬೇಡಮ್ಮು.
ಆ್ಯಂಡ್ I hope ಇವತ್ತಿನ ಒಂದು ಅರ್ಜೆನ್ಸಿ ವೀಡಿಯೋ ಆ್ಯಂಡ್ ಪುಟಾಣಿ ವ್ಲಾಗ್ ಹಾಗೆ ಈ ಒಂದು ಪುಟಾಣಿ ಸೆಲೆಬ್ರೇಷನ್ ನಿಮ್ಗೆಲ್ರಿಗೂ ಕೂಡ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ಆ್ಯಂಡ್ ಅದಾದಮೇಲೆ ಸೆಲೆಬ್ರೇಷನ್ದ ಒಂದು ಸಣ್ಣ ಪುಟ್ಟ ಫೋಟೋಸ್ಗಳನ್ನ ನಾನು ಇದ್ರ ಜೊತೆ ಜಾಯಿನ್ ಮಾಡಿದ್ದೀನಿ. ಆ್ಯಂಡ್ I hope ಇವತ್ತಿನ ವ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ಸೊ ಇಷ್ಟ ಆಗಿದ್ರೆ ದಯವಿಟ್ಟು like, share and subscribe. Thank you so much watching.